ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ MP Mudale. ಬಂಧುಗಳೇ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಸಮಯ ಸಾಧಕ ಶೆಟ್ಟರ್ ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ನಿಮ್ಮನ್ನು ಇವತ್ತು ಒಂದಿಷ್ಟು ನಾವು ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಬಂಧುಗಳೇ, ಯಾಕೆ ಈ ವಿಷಯನ ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ ಅಂತಂದ್ರೆ, 8 ತಿಂಗಳ ಹಿಂದೆ ನಡೆದಿರುವಂತಹ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಮಾಜಿ CM ಆಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರಿಗೆ ಬಿಜೆಪಿ ಪಕ್ಷದಿಂದ ಕೌಡೆ ಕಿಮ್ಮತ್ ಕೊಡದ ಹಾಗೆ ಟಿಕೆಟ್ ಅನ್ನ ಕೊಡುವ ರೀತಿಯಲ್ಲಿ ಕೊಡಲಾರದಂತಹ ಸ್ಥಿತಿಗೆ ತಂದು ನಿಲ್ಲಿಸಿತ್ತು. ಅದು ತಮಗೆಲ್ಲರಿಗೂ ಗೊತ್ತಿತ್ತು. ಆದರೂ ಸಹ ಟಿಕೆಟ್ ಕೊಡಲಾರದಂತಹ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಅವರು ಗಳಗಳನೆ ಅತ್ತು ತಮ್ಮ ನಾಟಕೀಯ ಬಂಡವಾಳಗಳನ್ನ ಮಾಡಿಕೊಂಡು ಕಾಂಗ್ರೆಸ್ ಇಂದ ಹೇಗಾದ್ರೂ ಮಾಡಿ ಗೆದ್ದು ಮತ್ತೆ ಬಿಜೆಪಿಗೆ ಹೋಗ್ಬೇಕೆಂಬ ಪ್ಲಾನ್ ಅವರಲ್ಲಿತ್ತು. ಆದ್ರೂ ಕೂಡ ಮೋಸ ಹೋದ ಕಾಂಗ್ರೆಸ್ಗೆ ವಿಚಾರ ಮಾಡಬೇಕಾಗಿದೆ. ಇವತ್ತು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಆಗಿರ್ಬೋದು, DK Shivakumar ಆಗಿರ್ಬೋದು, ಆಲೋಚನೆ ಮಾಡಬೇಕಂತ ಪರಿಸ್ಥಿತಿ ಎದುರಾಗಿದೆ. ಅಯೋಧ್ಯೆ ಪೂಜಾವಾಗಿ 4 ದಿನ ಕಳೆದಿಲ್ಲ, ಇವತ್ತು ಲಿಂಗಾಯತ್ ಪ್ರಭಾವಿ ನಾಯಕಗಳನ್ನ ಸೆಳೆಯುತ್ತಿರುವುದು ಬಿಜೆಪಿ. ಯಾಕಂದ್ರೆ ಇದು ಬಿಜೆಪಿಯ ರಾಜ್ಯಾಧ್ಯಕ್ಷರಾದ BY Vijendra ಅವರ ಒಂದು ಇದು ಅಲ್ಲ, ಇದು ಹಿಂದೆ ನಿಂತುಕೊಂಡು ಯಡಿಯೂರಪ್ಪ ಅವರು ಮಾಡುತ್ತಿರುವಂತ ಒಂದು ದೊಡ್ಡ ಸಾಧನೆ. ಯಾಕಂದ್ರೆ ಒಂದು ಕಡೆಯಿಂದ ಮೂಲೆ ಗುಂಪು ಆಗಿರ್ತಕ್ಕಂಥ ಯಡಿಯೂರಪ್ಪರವರಿಗೆ ನನ್ನ ಮಗನಿಂದ ಅಥವಾ ನನ್ನಿಂದ ಹೇಗೆಲ್ಲ ಒಂದು ಲಿಂಗಾಯತ್ ಕಮ್ಯುನಿಟಿಯನ್ನ ಹೇಗೆ ನಾವು ಹ್ಯಾಂಡಲ್ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ಜಗದೀಶ್ ಶೆಟ್ಟರ್ ಅವರಿಗೆ ವಾಪಸ್ ಕರೆಸಿಕೊಂಡಿದ್ದಾರೆ. ಈ ವಾಪಸ್ ಕರೆಸಿಕೊಂಡಿರತಕ್ಕಂಥ ವಿಷಯ ನಾವು ಆಲೋಚನೆ ಮಾಡಿದಾಗ ಇದರಿಂದ ದೊಡ್ಡ ಒಂದು ವಿಚಾರವೇ ಅಡಗಿಕೊಂಡಿದೆ. ಇವತ್ತು ಯಾವುದೇ ಪಕ್ಷಕ್ಕೆ ಯಾರೇ ಬರಲಿ, ಹೇಗೆ ಬರಲಿ, ಅವ್ರದೇ ಒಂದು ಕನಸಿಟ್ಕೊಂಡು ಬರ್ತಾರೆ, ಅವ್ರದೇ ಒಂದಂತ ಕಲ್ಪನೆ ಇಟ್ಕೊಂಡು ಬರ್ತಾರೆ. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ಜಗದೀಶ್ ಶೆಟ್ಟರ್ ಕೂಡ ಕಾಂಗ್ರೆಸ್ ಬಿಟ್ಟು ಹೋಗ್ಲಿಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ ಅವರ ಮುಂದಿನ ಬೆಳವಣಿಗೆ, ನಾಯಕತ್ವ, ನಾನು ಇನ್ನೂ ಎಷ್ಟು ಎತ್ತರಕ್ಕೆ ಎಳಿಬೇಕು, ಎಷ್ಟು ಎತ್ತರಕ್ಕೆ ಬೆಳೆದ್ರೆ ಏನಾಗುತ್ತೆ, ನಾನು ಈ ರಾಜ್ಯದ ಮುಖ್ಯಮಂತ್ರಿ ಮತ್ತೊಂದ್ಸಾರಿ ಆಗಬಹುದಾ ಅಥವಾ ಕೇಂದ್ರದ ಮಂತ್ರಿ ಆಗಬಹುದಾ ಅಥವಾ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಹುದ್ದೆಯನ್ನು ಗಿಟ್ಟಿಸಿಕೊಳ್ಳಬಹುದಾ ಎಂಬ ನಿಟ್ಟಿನಲ್ಲಿ ಜಗದೀಶ್ ಶೆಟ್ಟರ್ ಅವರು ಹೋಗಿದ್ದಾರೆ. ಹೋಗ್ಲಿ, ಚಿಂತೆ ಇಲ್ಲ. ಆದರೆ ಸಮಯ ಸಾಧಕ ಯಾಕೆ ವಿಷಯ ಕೊಟ್ಟೆ ನಿಮಗೆ ಅಂತಂದ್ರೆ, ಇವತ್ತಿನ 8 ದಿನಗಳ ಅಥವಾ 8 ತಿಂಗಳ ಹಿಂದೆ ಆಲೋಚನೆ ಮಾಡಿದಾಗ ಜಗದೀಶ್ ಶೆಟ್ಟರ್ ಮತ್ತು ಅವರ ಮನೆಯವರು ಕಣ್ಣೀರ್ ಹಾಕಿ ಪರಿಪರಿಯಾಗಿ ಶಾಪ ಕೊಟ್ಟರು ಬಿಜೆಪಿಗೆ. ಏನಕ್ಕ ಶಾಪ ಹಾಕದಂದ್ರೆ, ಪಕ್ಷ ಕಟ್ಟಿದ್ದೀನಿ, ಪಕ್ಷಕ್ಕೆ ರಾಜ್ಯ ಸ್ಥಾನಕ್ಕೆ ತಂದಿದ್ದೀನಿ, ಆ ಪಕ್ಷಕ್ಕಾಗಿ ಕರ್ನಾಟಕದಲ್ಲಿ ದುಡಿದವರು ನಾನು ಒಬ್ಬ, ಆದ್ರೆ ನನಗೆ ನರೇಂದ್ರ ಮೋದಿ ಅವರು ಟಿಕೆಟ್ ಕೊಡ್ಲಿಲ್ಲ, ಹಾಗಾಗಿ ನನಗೆ ತುಂಬಾ ನೋವಾಗಿದೆ, ನಾನು ಯಾವತ್ತೂ ಆ ಪಕ್ಷಕ್ಕೆ ನಾನು ತಿರುಗಿ ಹೋಗಲ್ಲ ಅಂತ ಆಡಿದ ಮಾತುಗಳು ಕೂಡ ಇನ್ನೂ ಮಾಸು ಹೋಗಿಲ್ಲ. ಆದರೆ ಜಗದೀಶ್ ಶೆಟ್ಟರ್ ಒಬ್ಬ ಸಮಯ ಸಾಧಕ ಅನ್ನೋದಕ್ಕೆ ಇದೇ ಒಂದು ಪ್ರಮುಖ ಸುದ್ದಿ ಕಾರಣವಾಗಿದೆ. ಬಂಧುಗಳೇ, ಯಾಕೆ ವಿಷಯ ನಿಮ್ಗೆ ಹೇಳ್ತೀನಿ ನೋಡ್ರಿ. ಒಂದು ರಾಜಕೀಯ ಮುಖಂಡರು ಇನ್ನೊಂದು ಪಕ್ಷಕ್ಕೆ ಹೋಗ್ತಾರೆ, ಮತ್ತೊಂದು ಪಕ್ಷಕ್ಕೆ ಹೋಗ್ತಾರೆ, ಅದ್ರ ಬಗ್ಗೆ ಚಿಂತೆ ಇಲ್ಲ. ಆದರೆ ಇನ್ನು ಯಾರ ತಲೆಗಿಂದ ಕೂಡ ಮಾಸಿಲ್ಲ ಆ ಮಾತುಗಳು ಕೂಡ. ಜಗದೀಶ್ ಶೆಟ್ಟರ್ ಬಿಜೆಪಿ ಬಗ್ಗೆ ಏನ್ ಹೇಳಿದ್ರು, ಜಗದೀಶ್ ಶೆಟ್ಟರ್ ಬಗ್ಗೆ ಹೇಳಿದಾಗ ಏನಾಯ್ತು, ಇವರು ಜಗದೀಶ್ ಶೆಟ್ಟರ್ ನಾವು ಕರ್ಕೊಂಡಿದೀವಿ, ಏನಾದ್ರೂ ಮಾಡ್ಬೇಕು ಅಂತ ತಿಳ್ಕೊಂಡು ಕೊನೆಗೆ ಹೇಗೋ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟು ಮೂಲಭೂತ ಸೌಕರ್ಯಗಳೆಲ್ಲ ಕೊಟ್ಟರು ಕೂಡ ಜಗದೀಶ್ ಶೆಟ್ಟರ್ ಸೋತೋಗ್ತಾರೆ. ಅಲ್ಲಿ ಅವರ ಶಿಷ್ಯರಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲಿ ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗಿ ಅವರು ಇವತ್ತು ಅಲ್ಲಿ ವಿಧಾನಸಭಾ ಪ್ರವೇಶ ಮಾಡ್ತಾರೆ. ಆದರೆ ಶೆಟ್ಟರ್ನ ಯಾವ ರೀತಿಯಾಗಿ ನಾವು ಉಳಿಸ್ಕೊಳ್ಬೇಕು ಎಂಬ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ತೊಡಗಿಕೊಂಡು ಅವರನ್ನ ಹೇಗಾದ್ರೂ ಮಾಡು MLC ಮಾಡಿ ಮಂತ್ರಿ ಮಾಡಬೇಕು ಅಥವಾ ನಮ್ಮ ಜೊತೆಗೆ ಇಟ್ಕೊಳ್ಬೇಕು ಅಂತಕ್ಕಂಥ ಆಲೋಚನೆ ಇತ್ತು. ಆದರೆ ಇಲ್ಲಿ ಸಮಯ ಸಾಧಕರ ಕೆಲಸ ಇಲ್ಲಿ ಪ್ರಾರಂಭವಾಗಿದ್ದು ವಿಜಯ್ ರಾಘವೇಂದ್ರ, BY Vijendra ಅವರೇನ್ ಇದರಲ್ಲ, ರಾಜ್ಯಾಧ್ಯಕ್ಷ ಆದ ನಂತರದಲ್ಲಿ ಆದ ಬೆಳವಣಿಗೆ ಇದು. ನಿನ್ನೆ ಕೂಡ ಒಂದು ರೀತಿಯಲ್ಲಿ ಹೇಳ್ತಾರೆ, ನಾನು ಪಕ್ಷ ಬಿಡುವಂತ ಪ್ರಶ್ನೆನೇ ಇಲ್ಲ, ಪಕ್ಷ ನನಗೆ ಹೇಗೆ ನಡೆಸ್ಕೊಂಡಿದೆ ಅನ್ನೋದು ಗೊತ್ತಿದೆ, ಪಕ್ಷ ನನಗೆ ಎಷ್ಟು ಗೌರವ ಕೊಟ್ಟಿದೆ ಅನ್ನೋದು ಗೊತ್ತಿದೆ, ಆದರೆ ಈ ತರ ದ್ರೋಹ ಮಾಡಬಾರ್ದು ಅಂತಕ್ಕಂಥ ಮಾತು ಜಗದೀಶ್ ಶೆಟ್ಟರ್ ಅವರು ಬಾಯಿಲೇ ಹೇಳಿದ್ರು. ಅದೇ ಬಾಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹ ಬಗೆದು ಸಮಯ ಸಾಧಕ ಅಂತಕ್ಕಂಥ ಪಟ್ಟ ಕಟ್ಟಿಕೊಂಡಂತ ಜಗದೀಶ್ ಶೆಟ್ಟರ್. ನಿಜವಾಗ್ಲೂ ನೀವು 8 ತಿಂಗಳ ಹಿಂದೆ ನರೇಂದ್ರ ಮೋದಿ ಅವರು ಯಾವುದೇ ಕೆಲಸ ಮಾಡಿಲ್ವಾ? ನರೇಂದ್ರ ಮೋದಿ ಅವರ ಪ್ರಭಾವ ಇರಲಿಲ್ವಾ? ಹಾಗಾದ್ರೆ ನರೇಂದ್ರ ಮೋದಿ ಅವರ ಒಂದು 8 ತಿಂಗಳಲ್ಲಿ ಪ್ರಭಾವ ಇಲ್ಲದಿದ್ದಾಗ ನೀವೇನ್ ಮಾಡಕ್ ಹೋಗಿದ್ರಿ? ನೀವು ಕೂಡ ಒಂದು ಪಕ್ಷದಲ್ಲೇ ಇದ್ಕೊಂಡವರಿದ್ದೀರಿ. ನಿಮ್ಗೆ ಟಿಕೆಟ್ ಕೊಡ್ಲಿಲ್ಲ ಎಂಬ ಕಾರಣಕ್ಕಾಗಿ ಅಲ್ಲಿ ಅಳು ಕರಿ ಮಾಡಿ ಇವತ್ತು ನಾಳೆ ನಾವು ಸಾಯ್ತೀನಿ ಅಂತಕ್ಕಂಥ ಸ್ಥಿತಿಗೆ ಬಂದು ನಿಂತವರು ಇಡೀ ನಿಮ್ಮ ಫ್ಯಾಮಿಲಿ. ಅಂತ ಫ್ಯಾಮಿಲಿನ ಉಳಿಸ್ಕೊಳ್ಬೇಕೆಂಬ ನಿಟ್ಟಿನಲ್ಲಿ ಕೆಲಸ ನಿಮಗೆ ಕೈ ಹಿಡಿದಿದ್ದೆ ಕಾಂಗ್ರೆಸ್ ಪಕ್ಷ. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಮತ್ತೆ ಕೈ ಕೊಟ್ಟು ನೀವು ಮತ್ತೆ ನಿಮ್ಮ ಮೂಲ ಬಿಜೆಪಿ ಮನೆಗೆ ಹೋಗಿದ್ದೀರಿ, ನನಗೆ ತುಂಬಾ ಖುಷಿಯಾಗಿದೆ ಅಂತ ಹೇಳ್ತಾ ಇದ್ದೀರಿ. ಯಾವ ನಾಲಿಗೆಯಿಂದ ನೀವು ಹೇಳ್ತಾ ಇದ್ದೀರಿ ಅಂತಂದ ಅರ್ಥ ಮಾಡ್ಕೊಳ್ಬೇಕಾಗಿದೆ ಸಾರ್ವಜನಿಕರು. ಆದರೆ ಬಂಧುಗಳೇ, ಮುಂದಿನ ವಿಷಯ ನಿಮ್ಮನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವುದೇ ಪಕ್ಷಕ್ಕೆ ಒಬ್ಬ ನಾಯಕ ಹೋಗಬೇಕಾದ್ರೆ, ಒಬ್ಬ ನಾಯಕ ಮತ್ತೊಂದು ಪಕ್ಷಕ್ಕೆ ಜಿಗಿದು ಬರಬೇಕಾದ್ರೆ ಅವನದೇ ಆದಂತ ಒಂದು ಕ್ರಿಯೇಟಿಗಳನ್ನ ಇಟ್ಕೊಳ್ತಾನೆ. ಯಾಕೆ ಅವನು ಆ ಒಂದು ಕ್ರಿಯೇಟ್ ಇಟ್ಕೊಂಡು ಹೋಗ್ತಾನಂತಂದ್ರೆ, ಮುಂದಿನ ಬೆಳವಣಿಗೆ ಹೇಗಾಗಬೇಕು, ನಾನಾಗ್ಬೇಕು, ನನ್ನ ಮಗ ಆಗ್ಬೇಕು, ನನ್ನ ಮಗನ ಮಕ್ಕಳು ಆಗ್ಬೇಕು ಅಂತಕ್ಕಂಥ ಆಲೋಚನೆಯಲ್ಲಿ ಹೋಗ್ತಾರೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬಿಜೆಪಿ ಪಕ್ಷ ಮುಂದೆ ಹೋಗ್ತಾ ಇದೆ. ಎಲ್ಲ ಒಂದ್ ಕಡೆ ಜಗದೀಶ್ ಶೆಟ್ಟರ್ ಅವರು ಮತ್ತೆ ಕಾಂಗ್ರೆಸ್ ಬಿಟ್ಟು ತಪ್ಪು ಮಾಡಿದ್ರ ಅಂತಕ್ಕಂಥ ಆಲೋಚನೆ ಸಾರ್ವಜನಿಕರಲ್ಲಿ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಇವತ್ತಿನ ಒಂದು ಬೆಳವಣಿಗೆ ಕುರಿತು ಯಾರೆಲ್ಲ ನಾಯಕರು ಏನೇನ್ ತಮ್ಮ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ, ಆ ಅಭಿಪ್ರಾಯಗಳನ್ನ ಒಂದಿಷ್ಟು ನಿಮ್ಗೆ ನಾನು ತೋರಿಸ್ಕೊಂಡು ಬರ್ತೀನಿ. ಅದಾದ ನಂತರದಲ್ಲಿ ಜಗದೀಶ್ ಶೆಟ್ಟರ್ ಅವರು ಏನ್ ಹೇಳಿದ್ದಾರೆ ಅದನ್ನು ನಿಮ್ಗೆ ತೋರಿಸ್ತೀನಿ. ನೀವೊಂದು ಅರ್ಥ ಮಾಡ್ಕೊಳ್ಳಿ. ಈ ಒಂದು ದೃಶ್ಯ ನಿಮ್ಗೆ ತೋರಿಸ್ತಾ ಇದೀವಲ್ಲ, ಈ ಒಂದು ದೃಶ್ಯದಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಕರೆದುಕೊಂಡು ಹೋಗಿದ್ದು BY Raghavendra ಅಲ್ಲ, ಯಡಿಯೂರಪ್ಪ. ಯಡಿಯೂರಪ್ಪ ಅವರು ತಮ್ಮ ನಾಯಕತ್ವವನ್ನು ಉಳಿಸ್ಕೊಳ್ಬೇಕು, ಲಿಂಗಾಯತರ ಲಾಬಿ ಹೇಗಿದೆ ಅನ್ನೋದು ತೋರಿಸ್ಬೇಕು, ಮೋದಿ ಅವರಿಗೆ ಗೊತ್ತಿಲ್ಲದ ಕಾರಣದಾಗಿ ನಾವು ಸೋತಿದೀವಿ ಅಂತಕ್ಕಂಥ ವಿಷಯಗಳನ್ನ ಇವತ್ತು ಇಟ್ಕೊಂಡು ಕೇಂದ್ರದ ಬಿಜೆಪಿಯ ಮನೆಗೆ ಹೋಗಿರ್ತಕ್ಕಂಥ ಯಡಿಯೂರಪ್ಪ, BY Vijayendra ಮತ್ತು ಜಗದೀಶ್ ಶೆಟ್ಟರ್. ನೀವು ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ನಿಮ್ಗೊಂದು ಅರ್ಥ ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಅಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಕೇಂದ್ರದ ಒಬ್ಬ ಮಂತ್ರಿಗಳನ್ನ ಶಾಲ್ ಹಾಕ್ತಾರೆ, ಆದರೆ ಯಡಿಯೂರಪ್ಪನ ಕೊಳ್ಳಿಗೆ ಹಾಕಲ್ಲ. ನೀವು ನೋಡ್ಕೊಳ್ಳಿ, ನಿಮ್ಗೆ ತೋರಿಸ್ತಾ ಇದೀನಿ ಆ ದೃಶ್ಯದಲ್ಲಿ ಯಡಿಯೂರಪ್ಪನ ಕೊಳ್ಳಿಗೆ ಹಾಕಲ್ಲ. ಯಡಿಯೂರಪ್ಪ ಅವರು ಕೂಡ ಆ ಒಂದು ಬಿಜೆಪಿ ಶಾಲನ್ನ ಜಗದೀಶ್ ಶೆಟ್ಟರ್ ಕೊಳ್ಳಿಗೆ ಕೇಂದ್ರದ ಮಂತ್ರಿ ಹಾಕ್ತಾರೆ, ಆದರೆ ಯಡಿಯೂರಪ್ಪರ ಕೈಗೊಂದು ಆ ಒಂದು ಶಾಲ್ ಕೊಟ್ಟಿರ್ತಾರೆ. ಲಾಸ್ಟ್ ಕೊನೆಗೆ ಯಡಿಯೂರಪ್ಪ ಏನ್ ಮಾಡ್ತಾರಂದ್ರೆ, ತಮ್ಮನ್ ತಾವೇ ಕೊರಳಲ್ಲಿ ಹಾಕೊಂಡು ತಾವೇ ನಿಂತ್ಕೊಂಡು ಗುಚ್ಛಕ್ಕೆ ಕೈ ಸಮೇತ ಹಿಡಿಯಲ್ಲ ಅವರು. ಅಲ್ಲೇನು ಗುಚ್ಛ ಕೊಟ್ರಲ್ಲ ಶೆಟ್ಟರ್ಗೆ, ಆ ಗುಚ್ಛಕ್ಕೆ ಅವ್ರ ಕೈ ಹಿಡಿಯೋಕ್ಕೂ ಅವ್ರಿಗೆ ಚಾನ್ಸ್ ಇಲ್ಲ. ಅಂದ್ರೆ ಇನ್ನು ಎಷ್ಟು ಮಟ್ಟಿಗೆ ಅಲ್ಲಿ ಯಡಿಯೂರಪ್ಪನ್ನ ದೂರಿಡ್ತಕ್ಕಂಥ ಪ್ರಯತ್ನ ನಡೀತದನ್ನ ನಾವಿಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಬಂಧುಗಳು, ಯಾಕೆ ನಾ ವಿಷಯ ನಿಮ್ಮನ್ನು ಹೇಳ್ತೇನೆ ಅಂದ್ರೆ, ಇಲ್ಲಿ ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ, ಯಾರು ಮಿತ್ರರು ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆ ನಿಮ್ಗೆಲ್ಲ ಗೊತ್ತಿರುವಂತ ವಿಷಯನೇ. ಆದರೆ ಈ ರೀತಿಯಾಗಿ ಮಾಡೋದನ್ನು, ಈ ರೀತಿಯಾಗಿ ಪಡೆದುಕೊಂಡು ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಂಡು ಸಮಯ ಸಾಧಕರ ಕೆಲಸ ಮಾಡೋದು ಜಗದೀಶ್ ಶೆಟ್ಟರ್ಗೆ ಇದು ಶೋಭೆ ತರೋದಲ್ಲ ಅಂತಕ್ಕಂಥ ಮಾತನ್ನ ಈ ಒಂದು ಕಾರ್ಯಕ್ರಮದ ಮುಂದೆ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೀವಿ. ತಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಈ ಒಂದು ಬಾಕ್ಸ್ನಲ್ಲಿ ಬರೆದು ಹಾಕ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ಜಗದೀಶ್ ಶೆಟ್ಟರ್ ಅವರ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋದ್ಮೇಲೆ ಯಾರೆಲ್ಲ ಏನೇನು ಹೇಳಿದ್ದಾರೆ ಅನ್ನೋದನ್ನ ಡೀಟೇಲ್ಸ್ ಆಗಿ ನೋಡ್ಕೊಂಡು ಬರೋಣ. ನಮಸ್ತೆ.
ಇವತ್ತು ಬಹಳ ಒಂದು ಸಂತೋಷದ ಸಂಗತಿ.
ನಾನು ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ತೋಲೆ ಇದು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಾರ್ಟಿ ಜಾಯಿನ್ ಆದಂತಹ ಸಂದರ್ಭದಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಕಳೆದ 8-9 ತಿಂಗಳಿಂದ ಕರ್ನಾಟಕದ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿರ್ಬೋದು, ರಾಜ್ಯದಲ್ಲಿರುವಂತಹ ಶಾಸಕರು, ಮಾಜಿ ಶಾಸಕರು ಮತ್ತು ಇನ್ನಿತರ ಮುಖಂಡರು ಮತ್ತು ನಮ್ಮ ರಾಜ್ಯದ ನಾಯಕರುಗಳು ಎಲ್ಲರ ಒಂದು ಅಪೇಕ್ಷೆ ಇತ್ತು, ಭಾರತೀಯ ಜನತಾ ಪಾರ್ಟಿಗೆ ನೀವು ಮರಳಿ ಬರಬೇಕು ಅನ್ನುವಂಥದ್ದು. ಮತ್ತು ರಾಷ್ಟ್ರೀಯ ನಾಯಕರು ಸಹಿತ ಇವತ್ತು ಬರಬೇಕನ್ನುವಂತ ಒಂದು ಆಶೆಗಳನ್ನು ವ್ಯಕ್ತಪಡಿಸಿದಾಗ ಇವತ್ತು ಬೆಳಿಗ್ಗೆ ಮಾನ್ಯ ನಮ್ಮ ಗೃಹ ಸಚಿವರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರು, ಹಿಂದಿನ ಅಧ್ಯಕ್ಷ ಅಂತ ಅಮಿತ್ ಶಾ ಅವ್ರನ್ನ ನಾವು ಇವತ್ತು ಬೆಳಿಗ್ಗೆ ಭೇಟಿಯಾಗಿದ್ವಿ. ಬಹಳ ಒಂದು ಅತ್ಯಂತ ಗೌರವದಿಂದ, ಒಂದು ಹೆಚ್ಚಿನ ರೀತಿಯಂತ ಪ್ರೀತಿ ವಿಶ್ವಾಸದಿಂದ ಅವರು ನಮ್ಮನ್ನು ಬರ್ಮಾಡ್ಕೊಂಡ್ರು. ಮತ್ತು ಅದೇ ರೀತಿ ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಅಂತ ನಡ್ಡಾಜಿ ಅವರನ್ನು ಈಗ ಭೇಟಿ ಆಗ್ತೇವೆ. ಮತ್ತು ಈಗಾಗಲೇ ನಾನು ಭಾರತೀಯ ಜನತಾ ಪಾರ್ಟಿಗೆ ಮತ್ತೆ ಪುನರ್ ಇವತ್ತು ಇಲ್ಲಿ ಸೇರ್ಪಡೆ ಆಗ್ತಾ ಇರುವುದು ನನಗೆ ಒಂದು ಸಂತೋಷದ ಸಂಗತಿ. ಮತ್ತು ಬಹಳ ಮುಖ್ಯವಾಗಿ ನಾನೇನೋ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ, ಅದು ಕಾಂಗ್ರೆಸ್ ಪಕ್ಷದ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿಧಾನ ಪರಿಷತ್ತಿನ ಸಭಾಪತಿಗಳಂತ ಮಾನ್ಯ ಬಸವರಾಜ ಹೊರಟ್ಟಿ ಅವರಿಗೂ ನಾನು ಫೋನಲ್ಲಿ ಮಾತಾಡಿದ್ದೇನೆ. ಮತ್ತು ಈಗಾಗಲೇ ಇಮೇಲ್ ಮುಖಾಂತರ ಸದಸ್ಯತ್ವಕ್ಕೆ ನಾನು ಈಗಾಗಲೇ ರಾಜೀನಾಮೆಯನ್ನ ಕೊಟ್ಟಿದ್ದೇನೆ ಮತ್ತು ಆ ರಾಜೀನಾಮೆ ಎಕ್ಸೆಪ್ಟ್ ಮಾಡ್ಬೇಕಂತೇಳಿ ನಾನು ಮಾನ್ಯ ಸಭಾಪತಿ ಹೊರಟ್ಟಿಯವರನ್ನ ವಿನಂತಿ ಮಾಡ್ಕೊಂಡಿದ್ದೇನೆ. ಅದೇ ರೀತಿ ಕರ್ನಾಟಕದ ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಂತ ಡಿ.ಕೆ. ಶಿವಕುಮಾರ್ ಅವರಿಗೂ ಸಹಿತ ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿದ್ದನ್ನು ಇಮೇಲ್ ಮೇಲೆ ಅವ್ರಿಗೆ ಕಳಿಸಿದ್ದೇನೆ ಮತ್ತು ಅಲ್ಲಿ ಸ್ವತಃ ಕಳಿಸುವಂತ ವ್ಯವಸ್ಥೆ ನಾನು ಮಾಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾನು ಸೇರ್ಪಡೆ ಆಗ್ತಾ ಇದ್ರೆ, ಬಹಳ ಮುಖ್ಯವಾಗಿ ಇವತ್ತು ದೇಶದ ಮುಂದೆ ಇರುವಂತಹದ್ದು ದೇಶವನ್ನು ಒಗ್ಗೂಡಿಸುವಂಥದ್ದು, ದೇಶದ ರಕ್ಷಣೆ ಮತ್ತು ದೇಶದ ಹಿತರಕ್ಷಣೆ. ಈ ಹಿನ್ನೆಲೆಯಲ್ಲಿ ಕಳೆದ 10 ವರ್ಷದಿಂದ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನು ಭಾರತದ ಒಂದು ಪ್ರಗತಿಗೆ, ಇಡೀ ಜಗತ್ತಿನಲ್ಲಿ ಭಾರತದ ಒಂದು ಶಕ್ತಿ ವೃದ್ಧಿಸಲಿಕ್ಕೆ ಏನು ಕೆಲಸ ಮಾಡಿದ್ದಾರೆ, ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು, ಮತ್ತೊಮ್ಮೆ ಅವರ ನಾಯಕತ್ವದಲ್ಲಿ ದೇಶದಲ್ಲಿ ಒಂದು ಹೆಚ್ಚಿನ ಶಕ್ತಿ ಬರಬೇಕು ಅನ್ನುವಂತಹ ಹಿನ್ನೆಲೆ ಇಟ್ಟುಕೊಂಡು ಮತ್ತು ಭಾರತೀಯ ಜನತಾ ಪಾರ್ಟಿ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಬೆಳಿಬೇಕು ಅನ್ನುವಂತಹ ವಿಷಯ ಇಟ್ಟುಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ನಾ ಮರು ಸೇರ್ಪಡೆ ಆಗ್ತಾ ಇದ್ದೇನೆ. ಹಾಗಾಗಿ ಇದರಿಂದ ಬಹಳ ಒಂದು ದೊಡ್ಡದಂತಹ ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರ ಒಂದು ಏನು ಪಡೆ ಇದೆ, ಅವರೆಲ್ಲರ ಒಂದು ಇಚ್ಛೆ ಆ ಹಿನ್ನೆಲೆಯಲ್ಲಿ ಇವತ್ತು ಸೇರ್ಪಡೆ ಆಗುವ.